ಆಷಾಢ ಮಾಸ ಅಂದರೆ ಮಳೆ ಹೆಚ್ಚಾಗಿ ಬರುವಂತಹ ಮಾಸ. ಈ ಸಮಯದಲ್ಲಿ ಗಿಡ, ಎಲೆ, ಬಳ್ಳಿ ಚಿಗುರುವುದು ಹೆಚ್ಚು. ಇವತ್ತು ಕರಾವಳಿಗರ ನೆಚ್ಚಿನ ಒಂದು ಹಳೆಯ ರೆಸಿಪಿ, ನಮ್ಮ ಸುತ್ತಮುತ್ತ ಬೆಳೆಯುವಂತಹ ಕೆಸುವಿನ ಎಲೆ ಹಾಗೂ ಇದರೊಂದಿಗೆ ಹೆಸರು ಕಾಳಿನ ಗಟ್ಟಿ ಸಾರು. ನಮಸ್ಕಾರ ಸ್ನೇಹಿತರೆ, Chaithra Udupi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಚೈತ್ರ. ಈ ಒಂದು ಗಟ್ಟಿ ಸಾರು ಮಾಡಲಿಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: ಕೆಸುವಿನ ಎಲೆ ಒಂದು ಹತ್ತರಿಂದ ಹದಿನೈದು, ಹೆಸರು ಕಾಳು ನೂರು ಗ್ರಾಮ್, ಹಲಸಿನ ಬೀಜ ಒಂದು ಕಪ್, ಇದು ಆಪ್ಷನಲ್, ಹಾಕಿದರೆ ರುಚಿ ಚೆನ್ನಾಗಿರ್ತದೆ. ಅದೇ ರೀತಿ ಮಸಾಲೆಗೆ ತೆಂಗಿನ ತುರಿ ಒಂದು ಕಡಿ, ಬ್ಯಾಡಗಿ ಮೆಣಸು ಹತ್ತು, ಗುಂಟೂರು ಮೆಣಸು ನಾಲ್ಕು, ಖಾರಕ್ಕೆ ತಕ್ಕಂತೆ, ಕೊತ್ತಂಬರಿ ಬೀಜ ಮೂರು ಚಮಚ, ಜೀರಿಗೆ ಒಂದು ಚಮಚ, ಸಾಸಿವೆ ಅರ್ಧ ಚಮಚ, ಬೆಳ್ಳುಳ್ಳಿ ಆರರಿಂದ ಏಳು ಎಸಳು, ಅರಿಶಿನ ಒಂದು ಚಮಚ, ಕರಿಬೇವಿನ ಎಲೆ ಎರಡು ಎರಡು ದಂಟು, ಹುಣಸೆ ಹಣ್ಣು ನಿಂಬೆಹಣ್ಣಿನ ಗಾತ್ರ. ಹುಣಸೆ ಹಣ್ಣಿನ ಬದಲಾಗಿ ಇದಕ್ಕೆ ಅಮಟೆ ಅಮಟೆಕಾಯನ್ನು ಕೂಡ ಬಳಕೆ ಮಾಡಬಹುದು. ಕೆಸುವಿನ ಎಲೆ ತೆಳು ಇರುವ ಕಾರಣ ಇದನ್ನು ಕೊಚ್ಚಿ ಸಾಂಬಾರಿಗೆ ಹಾಕುವ ಬದಲು ಈ ಥರ ರೋಲ್ ಮಾಡಿ ಅದನ್ನು ಉಂಡೆ ಕಟ್ಟಿ ಸಾರಿಗೆ ಹಾಕಿದರೆ ನಮಗೆ ಸೊಪ್ಪು ಸೊಪ್ಪಾಗಿ ತಿನ್ನಲಿಕ್ಕೆ ಸಿಗ್ತದೆ. ಇಲ್ಲಾಂದರೆ ಇದು ಸಾಂಬಾರು ಮಾಡುವ ಹೊತ್ತಿಗೆ ಕಲಡಿ ಹೋಗಿರ್ತದೆ. ಹಾಗಾಗಿ ನಮ್ಮ ಮನೆಯಲ್ಲಿ ಈ ರೀತಿ ಅದನ್ನು ಉಂಡೆ ಕಟ್ಟಿ ಸಾಂಬಾರಿಗೆ ಬಳಕೆ ಮಾಡ್ತೇವೆ. ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ಎರಡು ಲೋಟ ನೀರನ್ನು ಹಾಕಿ ಅದಕ್ಕೆ ರಾತ್ರಿ ನೆನೆಸಿಟ್ಟಂಥ ಹೆಸರು ಕಾಳು, ಹಲಸಿನ ಹಣ್ಣಿನ ಬೀಜ ಮತ್ತು ಕೆಸುವಿನ ಎಲೆ, ಉಪ್ಪು ಹಾಕಿ ಒಂದು ವಿಜಿಲ್ ಕೂಗಿಸ್ಕೊಳ್ಬೇಕು. ನಂತರ ಮಸಾಲೆಗೆ ತೆಂಗಿನ ಎಣ್ಣೆಯಲ್ಲಿ ಹುರಿದಂತಹ ಬ್ಯಾಡಗಿ ಮೆಣಸು, ಗುಂಟೂರು ಮೆಣಸು, ಕೊತ್ತಂಬರಿ ಬೀಜ, ಕರಿಬೇವಿನ ಎಲೆ, ಅದೇ ರೀತಿ ತೆಂಗಿನ ತುರಿ, ಜೀರಿಗೆ, ಬೆಳ್ಳುಳ್ಳಿ, ಅರಿಶಿನ, ಹುಣಸೆ ಹಣ್ಣು, ಸಾಸಿವೆ ಸೇರಿಸಿ ಚೆನ್ನಾಗಿ ರುಬ್ಬಿಕೊಳ್ಳಬೇಕು. ನಂತರ ಈ ರುಬ್ಬಿದ ಮಸಾಲೆಯನ್ನು ಬೇಯಿಸಿದಂಥ ಕೆಸುವಿನ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಕಲಸಿ ನಂತರ ತೆಂಗಿನ ಎಣ್ಣೆಯಲ್ಲಿ ಬೆಳ್ಳುಳ್ಳಿ, ಮೆಣಸು, ಸಾಸಿವೆ, ಕರಿಬೇವು ಮತ್ತು ಇಂಗನ್ನು ಹಾಕಿ ಒಗ್ಗರಣೆ ಹಾಕಿದಲ್ಲಿ ರುಚಿಯಾದ ಕೆಸುವಿನ ಎಲೆಯ ಗಟ್ಟಿ ಸಾರು ಅಥವಾ ಗಸಿ ಸವಿಯಲು ಸಿದ್ಧ. ಇದನ್ನು ಅನ್ನದೊಂದಿಗೆ ಅಥವಾ ದೋಸೆಯೊಂದಿಗೆ ತಿನ್ನಲು ಸೂಕ್ತ. ಹಾಗೆ ಇದರಲ್ಲಿ ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ ಅಂಶಗಳು ಕೆಸುವಿನ ಎಲೆಯಲ್ಲಿ ಜಾಸ್ತಿ ಇರುವುದರಿಂದ ಇದು ಆರೋಗ್ಯಕ್ಕೂ ಕೂಡ ಉತ್ತಮ. ಮಳೆಗಾಲದಲ್ಲಿ ಕೆಸುವಿನ ಎಲೆ ನಮ್ಮ ಸುತ್ತಮುತ್ತ ಹೇರಳವಾಗಿ ಸಿಗುವ ಕಾರಣ ಇದನ್ನು ಒಂದ್ಸಲ ಟ್ರೈ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಧನ್ಯವಾದಗಳು.